ನಮಸ್ಕಾರ, ನಾನು ಸ್ವಪ್ನ. ಲೋಕಸಭಾ ಚುನಾವಣೆ ಮುಗಿತಾ ಇದ್ದಂತೆಯೇ ಇಂಡಿಯಾ ಮೈತ್ರಿಯೊಳಗೆ ಭಿನ್ನಮತ ಆರಂಭ ಆಗಿದೆ. ಹೌದು, ಇಂಡಿಯಾ ಮೈತ್ರಿಕೂಟದೊಳಗೆ ಉದ್ಭವಿಸಿರೋ ನಾಯಕತ್ವದ ಬಿಕ್ಕಟ್ಟು ಇನ್ನಷ್ಟು ತೀವ್ರ ಆಗಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಪಕ್ಷಗಳಿಂದ ರಚನೆಯಾಗಿರೋ ಇಂಡಿಯಾ ಒಕ್ಕೂಟದಲ್ಲಿ ಪ್ರಾದೇಶಿಕ ಪಕ್ಷಗಳ ಸಂಖ್ಯೆನೇ ಜಾಸ್ತಿ ಇದೆ. ಅದರಲ್ಲೂ ಎಎಪಿ, ಟಿಎಂಸಿ ಮತ್ತು ಎಸ್ಪಿ ಪಕ್ಷಗಳು ಪ್ರಾಬಲ್ಯವನ್ನ ಹೊಂದಿದಾವೆ. ಈ ನಡುವೆ ಇಂಡಿಯಾ ಮೈತ್ರಿಕೂಟದೊಳಗೆ ನಾಯಕತ್ವದ ಬಿಕ್ಕಟ್ಟೆದ್ದಿದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮಹಾವಿಕಾಸ್ ಅಘಾಡಿ ಸೋಲಿನ ಬಳಿಕ ಇಂಡಿಯಾ ಮೈತ್ರಿಕೂಟಕ್ಕೆ ನಾಯಕಿಯಾಗೋ ಬಯಕೆಯನ್ನ ಮಮತಾ ಬ್ಯಾನರ್ಜಿಯವರು ವ್ಯಕ್ತಪಡಿಸಿದ್ರು. ಆ ಬಳಿಕ ಮೈತ್ರಿಯೊಳಗೆ ಅವರಿಗೆ ಬೆಂಬಲ ಹೆಚ್ಚಾಗಿದೆ. ಮೊದಲು ಸಮಾಜವಾದಿ ಪಕ್ಷ, ಆದ ನಂತರ ಶಿವಸೇನೆ ಮತ್ತು ಎನ್ಸಿಪಿ ಮಮತಾಗೆ ಬೆಂಬಲವನ್ನ ಸೂಚಿಸಿದ್ವು. ಅಚ್ಚರಿ ಏನಂದ್ರೆ, ಲೋಕಸಭಾ ಚುನಾವಣೆಯವರೆಗೆ BJP ಯ ಗೆಳೆಯನಾಗಿಯೇ ಇದ್ದ ಜಗನ್ಮೋಹನ್ ರೆಡ್ಡಿ ನಾಯಕತ್ವದ ವೈಎಸ್ಆರ್ಸಿಪಿ ಕೂಡ ಇಂಡಿಯಾ ಕೂಟವನ್ನ ಸೇರ್ಕೊಂಡು ಮಮತಾ ನಾಯಕತ್ವವನ್ನ ಬೆಂಬಲಿಸಿದ್ದಾರೆ. ಆ ಬಳಿಕ ಮೈತ್ರಿಕೂಟಕ್ಕೆ ಪಶ್ಚಿಮ ಬಂಗಾಳ ಸಿಎಂ ಟಿಎಂಸಿ ನಾಯಕಿ ಮಮತಾ ಬ್ಯಾನರ್ಜಿ ನಾಯಕತ್ವ ವಹಿಸಬೇಕು ಅನ್ನೋ ಕೂಗೆದ್ದಿದೆ. ಈ ಕೂಗಿಗೆ ಈಗ ಆರ್ಜೆಡಿ ನಾಯಕ ಲಾಲು ಪ್ರಸಾದ್ ಯಾದವ್ ಕೂಡ ದನಿಯನ್ನ ಗೂಡಿಸಿದ್ದಾರೆ. Congress ನಾಯಕರು ಪ್ರತಿಷ್ಠೆಯನ್ನ ತ್ಯಜಿಸಿ ಮಮತಾರನ್ನ ಬೆಂಬಲಿಸಬೇಕು, ನಾವು ಅವರನ್ನ ಬೆಂಬಲಿಸ್ತೇವೆ, Congress ಆಕ್ಷೇಪ ನಮಗೆ ಮುಖ್ಯ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಮತ್ತು ಮಹಾವಿಕಾಸ್ ಅಘಾಡಿಗೆ ಸೋಲಾದ ನಂತರ ಮಹಾರಾಷ್ಟ್ರದಲ್ಲಿನ ಮಹಾವಿಕಾಸ್ ಅಘಾಡಿ ಮೈತ್ರಿಯಲ್ಲಿ ಅಪಸ್ವರ ಎದ್ದಿದೆ. ಅಲ್ಲದೆ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದವರಿಗೆ ಶುಭಾಶಯನ್ನ ಕೋರಿ ಮಾಜಿ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನಾ ಪತ್ರಿಕೆಗಳಿಗೆ ಜಾಹೀರಾತನ್ನ ನೀಡಿತ್ತು. ಇದನ್ನ ಆಕ್ಷೇಪಿಸಿ ಸಮಾಜವಾದಿ ಪಕ್ಷ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟದಿಂದ ಹೊರಬಂದಿದೆ. ಆದರೆ ಇನ್ನೂ ಕೂಡ ಇಂಡಿಯಾ ಒಕ್ಕೂಟದಲ್ಲೇ ಇದೆ. ಈ ನಡುವೆ ಜಮ್ಮು ಮತ್ತು ಕಾಶ್ಮೀರ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಅವರು ಇಂಡಿಯಾ ಮೈತ್ರಿಕೂಟದಲ್ಲಿ Congress ತನ್ನ ನಾಯಕತ್ವವನ್ನ ಸಮರ್ಥನೆ ಮಾಡ್ಕೊಳ್ಬೇಕೇ ಹೊರತು ಎಲ್ಲವನ್ನ ಕೈವಶ ಮಾಡ್ಕೊಳ್ಬಾರ್ದು ಅನ್ನೋ ಹೇಳೋ ಮೂಲಕ ಇಂಡಿಯಾ ಮೈತ್ರಿಕೂಟದಲ್ಲಿನ ಅಸಮಾಧಾನದ ಬಗ್ಗೆ ಹೇಳಿದ್ದಾರೆ. Congress ಅಖಿಲ ಭಾರತ ವ್ಯಾಪ್ತಿ ಹೊಂದಿರೋ ಗಮನಾರ್ಹ ಪಕ್ಷ ಆಗಿದೆ. ಲೋಕಸಭೆಯಲ್ಲಿ ಅತಿ ದೊಡ್ಡ ವಿರೋಧ ಪಕ್ಷ ಆಗಿದೆ. ನಾಯಕತ್ವವನ್ನ ಗಳಿಸಬೇಕೇ ಹೊರತು ಕಿತ್ಕೊಳ್ಬಾರ್ದು ಅಂತ ಕಿವಿ ಮಾತನ್ನ ಹೇಳಿದ್ದಾರೆ. ಇದರೊಂದಿಗೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನನ ನೀಡಬೇಕು ಅನ್ನೋ ವಿಷಯವನ್ನ Congress ಲೋಕಸಭೆಯಲ್ಲಿ ಪ್ರಸ್ತಾಪಿಸಬೇಕು ಅನ್ನೋ ಸಲಹೆಯನ್ನು ಕೂಡ ನೀಡಿದ್ದಾರೆ. ಇನ್ನು Congress ಗೆ ದೊರೆತಿರೋ ನಾಯಕತ್ವವನ್ನ ಸಮರ್ಥಿಸುವಂತೆ ಮತ್ತು ಗಳಿಸುವಂತೆ ಅಥವಾ ಕಾಪಿಟ್ಟುಕೊಳ್ಳುವಂತೆ Congress ಸಾಕಷ್ಟು ಕೆಲಸನ ಮಾಡ್ತಾ ಇಲ್ಲ ಅನ್ನೋ ಅಸಮಾಧಾನ ಇಂಡಿಯಾ ಮೈತ್ರಿಕೂಟದ ಕೆಲ ಪಕ್ಷಗಳಲ್ಲಿ ಮೂಡಿದೆ ಅಂತ ಕೂಡ ಅವರು ಬಹಿರಂಗಪಡಿಸಿದ್ದಾರೆ. ಇನ್ನು ಲೋಕಸಭೆಯ ಚಳಿಗಾಲದ ಅಧಿವೇಶನ ಆರಂಭಗೊಂಡ ದಿನದಿಂದನೂ ಕಲಾಪಗಳು ಸರಿಯಾಗಿ ನಡೀತಾ ಇಲ್ಲ. ಪ್ರಮುಖವಾಗಿ ಉದ್ಯಮಿ ಅದಾನಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸದನದ ಹೊರಗೆ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಆದ್ರೆ ಕೆಲವು ದಿನಗಳಿಂದ ಮಮತಾ ಬ್ಯಾನರ್ಜಿ ಮತ್ತು ಅಖಿಲೇಶ್ ಯಾದವ್ Congress ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. ಬರೀ ಅದಾನಿ ಒಂದೇ ವಿಚಾರವಲ್ಲ, ದೇಶದಲ್ಲಿ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳಿದಾವೆ ಅಂತ ಅಖಿಲೇಶ್ ಬಹಿರಂಗವಾಗಿಯೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಂಡಿಯಾ ಮೈತ್ರಿಕೂಟದ ಕಾರ್ಯವೈಖರಿಯ ಬಗ್ಗೆ ಮಮತಾ ಆಕ್ರೋಶವನ್ನ ಹೊರಹಾಕಿದ್ದು ಮೈತ್ರಿಕೂಟದಲ್ಲಿ ಸಂಚಲನವನ್ನ ಮೂಡಿಸಿದೆ. ಇಂಡಿಯಾ ಮೈತ್ರಿಕೂಟದ ಪಕ್ಷಗಳ ಪೈಕಿ Congress ಅತಿ ಹೆಚ್ಚು ಸ್ಥಾನವನ್ನ ಹೊಂದಿರೋ ಪಕ್ಷ. ಆದ್ರೆ ಸದ್ಯ Congress ಆಗ್ತಾ ಇರೋ ರೀತಿಗೆ ಒಕ್ಕೂಟದಲ್ಲೇನೆ ವಿರೋಧ ಇದೆ. ಪ್ರತಿಪಕ್ಷಗಳ ಮೈತ್ರಿಕೂಟವಾದ ಇಂಡಿಯಾದಲ್ಲಿರೋ ಪಕ್ಷಗಳು ಇಂಡಿಯಾದ ಕಾರ್ಯವೈಖರಿಯ ಬಗ್ಗೆ ಅತೃಪ್ತಿಯನ್ನ ವ್ಯಕ್ತಪಡಿಸಿದವೆ. ಲೋಕಸಭಾ ಚುನಾವಣೆ ಕಳೀತಾ ಇದ್ದಂತೆನೆ ಮೈತ್ರಿ ಕಳಚ್ಕೊಳ್ಳೋದಕ್ಕೆ ಆರಂಭ ಮಾಡಿದೆ ಅಂತ ವಿರೋಧ ಪಕ್ಷಗಳು ಗೇಲಿ ಮಾಡ್ತಾ ಇದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.